ಇನ್ನು ರಾಜ್ಯದಲ್ಲಿ ಕೋವಿಡ್ ಸೋಂಕಿತರು ದಿನೇ ದಿನೇ ಜಾಸ್ತಿ ಆಗ್ತಾ ಇದ್ದಾರೆ. ನಿನ್ನೆ ಒಂದೇ ದಿನ 9 ಕೋವಿಡ್ ಕೇಸ್ ದಾಖಲಾಗಿದೆ. ರಾಜ್ಯದಲ್ಲಿ ಕೋವಿಡ್ ಸೋಂಕಿತರ ಸಂಖ್ಯೆ ಹೆಚ್ಚಳ ಆಗ್ತಾ ಇದೆ. ನಿನ್ನೆ ಒಂದೇ ದಿನ 9 ಕೋವಿಡ್ ಕೇಸ್ ಅಂತ ಬೌರಿಂಗ್ ಆಸ್ಪತ್ರೆಯಲ್ಲಿ ಕೋವಿಡ್ ವಾರ್ಡ್ ಓಪನ್ ಮಾಡಲಾಗಿದೆ. ಸೋಂಕಿತರಿಗಾಗಿ ಬೆಡ್ ರೆಡಿ ಮಾಡಿದ್ದಾರೆ ಆಸ್ಪತ್ರೆಯ ಸಿಬ್ಬಂದಿ. ಐಸಿಯುನಲ್ಲಿ ಸೋಂಕಿತರಿಗಾಗಿ 5 ಬೆಡ್ ಅನ್ನ ಮೀಸಲಿರಿಸಲಾಗಿದೆ. ಜನರಲ್ ವಾರ್ಡ್ನಲ್ಲಿ 30 ಬೆಡ್ ಇದ್ರೆ ಇನ್ನು ಕೋವಿಡ್ ಬಂದಂಥವರಿಗೆ ಐಸಿಯುನಲ್ಲಿ 5 ಬೆಡ್ ಮೀಸಲಿಡಲಾಗಿದೆ. ದಿನೇ ದಿನೇ ಈಗ ಕೋವಿಡ್ ಸಂಖ್ಯೆ ಹೆಚ್ಚಳವಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಪ್ರತಿಯೊಂದು ಆಸ್ಪತ್ರೆಯಲ್ಲೂ ಕೂಡ ಸೋಂಕಿತರಿಗಾಗಿ ಬೆಡ್ ವ್ಯವಸ್ಥೆಯನ್ನ ಮಾಡಲಾಗ್ತಾ ಇದೆ.
ದಿನದಿಂದ ದಿನಕ್ಕೆ ರಾಜ್ಯದಲ್ಲಿ ಕೊರೋನಾ ಸೋಂಕಿತರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇದರ ಬೆನ್ನಲ್ಲೇ ಆರೋಗ್ಯ ಇಲಾಖೆ ಕೂಡ ಸಕಲ ಸಿದ್ಧತೆಯನ್ನ ಮಾಡಿಕೊಂಡಿರುವಂಥದ್ದು. ಕೊರೋನಾ ಸೋಂಕಿತರ ಸಂಖ್ಯೆ ಹೆಚ್ಚಾಗದಂತೆ ಟೆಸ್ಟಿಂಗ್ಗಳನ್ನು ಮಾಡೋದಕ್ಕೆ ಮುಂದಾಗಿದ್ದಾರೆ. ಇಲ್ಲಿಯವರೆಗೂ ಕೂಡ 47 ಕೇಸ್ಗಳು ದಾಖಲಾಗಿದ್ರೆ ಅದರಲ್ಲಿ ಒಬ್ಬರು ಸಾವನ್ನಪ್ಪಿದ್ದಾರೆ. ಕೇವಲ 24 ಗಂಟೆಯಲ್ಲಿ 9 ಜನರಿಗೆ ಕೊರೋನಾ ದೃಢಪಟ್ಟಿದೆ. ಸದ್ಯ ನಾನೀಗ ಶಿವಾಜಿನಗರದಲ್ಲಿರುವಂತಹ ಬೌರಿಂಗ್ ಆಸ್ಪತ್ರೆಯ ಚಿತ್ರಣವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇನ್ನೂ ಕೂಡ ಸರ್ಕಾರದ ವತಿಯಿಂದ ಅಥವಾ ಆರೋಗ್ಯ ಇಲಾಖೆಯ ವತಿಯಿಂದ ಈ ಆಸ್ಪತ್ರೆಯಲ್ಲಿ ಕೊರೋನಾ ಟೆಸ್ಟಿಂಗ್ ಅನ್ನ ಮಾಡಿ ಅಂತ ಹೇಳಿ ಯಾವುದೇ ಸರ್ಕ್ಯುಲೇಷನ್ ಅನ್ನ ಬಂದಿಲ್ಲ ಅಂತ ಹೇಳಿ ಇಲ್ಲಿನ ಆಸ್ಪತ್ರೆಯ ವೈದ್ಯರು ಹೇಳ್ತಾ ಇದ್ರು. ಆದ್ರೆ ಇದರೆಲ್ಲದರ ಮಧ್ಯೆ ಈಗ ಆಲ್ರೆಡಿ ಕೊರೋನಾ ಟೆಸ್ಟಿಂಗ್ ಅನ್ನ ಮಾಡಿ ಅಂತ ಹೇಳಿ ಆರೋಗ್ಯ ಇಲಾಖೆ ಸಡನ್ ಆಗಿ ಏನಾದರೂ ಸರ್ಕ್ಯುಲೇಷನ್ ಅನ್ನ ಹೊರಡಿಸಿದ್ರೆ ಆಗ ಸಡನ್ ಆಗಿ ನಾವು ಯಾವುದೇ ರೀತಿಯಾಗಿ ಪ್ರಿಪ್ರೇಷನ್ ಅನ್ನ ಮಾಡ್ಕೊಳ್ಳೋದಿಕ್ಕೆ ಸಾಧ್ಯ ಆಗಲ್ಲ ಅನ್ನುವಂಥ ಕಾರಣಕ್ಕಾಗಿ ಈಗ ಆಲ್ರೆಡಿ ಬೌರಿಂಗ್ ಆಸ್ಪತ್ರೆಯಲ್ಲಿ ಸಕಲ ಸಿದ್ಧತೆಯನ್ನ ಮಾಡ್ಕೊಂಡಿರುವಂಥದ್ದು. ICU ಅನ್ನ 5 ಬೆಡ್ಗಳನ್ನ ಈಗ ಆಲ್ರೆಡಿ ಕೊರೋನಾ ಪೇಷಂಟ್ಗಳಿಗಾಗಿ ಮೀಸಲನ್ನ ಇಟ್ಟಿದ್ದಾರೆ. ಇನ್ನು ಜನರಲ್ ವಾರ್ಡ್ ಏನಿರುತ್ತೆ ಆ ಜನರಲ್ ವಾರ್ಡಲ್ಲಿ 30 ಬೆಡ್ಗಳನ್ನ ಮೀಸಲಿಟ್ಟಿರುವಂಥದ್ದು. ಇನ್ನು ಮಕ್ಕಳಿಗಾಗಿ ಪೀಡಿಯಾಟ್ರಿಷಿಯನ್ ವಾರ್ಡ್ನಲ್ಲಿ 25 ಬೆಡ್ಗಳನ್ನ ಮೀಸಲಿಟ್ಟಿದ್ದಾರೆ. ಸೊ ಇನ್ನು 200ಕ್ಕೂ ಹೆಚ್ಚು ಕೇಸ್ಗಳನ್ನ ನೀವು ಟೆಸ್ಟಿಂಗ್ ಅನ್ನ ಮಾಡಬೇಕು ಪ್ರತಿನಿತ್ಯ ಅಂತ ಹೇಳಿ ಆರೋಗ್ಯ ಇಲಾಖೆ ಸರ್ಕ್ಯುಲೇಷನ್ ಅನ್ನ ಕೆಲವು ಆಸ್ಪತ್ರೆಗಳಿಗೆ, ಕೆಲವು ಮೆಡಿಕಲ್ ಕಾಲೇಜುಗಳಿಗೆ ಹೊರಡಿಸಿತ್ತು. ಇದರ ಬೆನ್ನಲ್ಲೇ ಇಲ್ಲೂ ಕೂಡ BBMPಗೆ ರಿಕ್ವೆಸ್ಟ್ ಅನ್ನ ಮಾಡ್ಕೊಂಡಿರುವಂಥದ್ದು. PPT ಕಿಟ್ಗಳನ್ನ ಇದೆ ನಮ್ಮ ಬಳಿ, ಆದ್ರೆ ಇನ್ನೂ ಕೂಡ RT-PCR ಇರಬಹುದು, ರ್ಯಾಪಿಡ್ ಟೆಸ್ಟ್ನ ಕಿಟ್ಗಳನ್ನ ನಮಗೆ ಕೊಡಿ ಅಂತ ಹೇಳಿ ಈಗ ಆಲ್ರೆಡಿ ಮನವಿಯನ್ನ ಮಾಡಿದೀವಿ ಅನ್ನುವಂತಹ ಮಾಹಿತಿಯನ್ನ ಕೂಡ ಕೊಡ್ತಾ ಇದ್ರು. ಸೊ ಒಟ್ಟಾರೆಯಾಗಿ ಕೋವಿಡ್ ಕೇಸ್ಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ಸಕಲ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇರುವಂಥದ್ದು. ಒಂದು ಕಡೆ ವಾರ್ಡ್ಗಳನ್ನ ಪ್ರಿಪೇರ್ ಮಾಡ್ಕೊಳ್ತಾ ಇದ್ರೆ, ಇನ್ನೊಂದು ಕಡೆ ಆಸ್ಪತ್ರೆಯಲ್ಲಿ ಎಷ್ಟು ಜನ ಕೊರೋನಾ ಕೇಸ್ಗಳನ್ನ ಅಟೆಂಡ್ ಮಾಡೋದಕ್ಕೆ ಡಾಕ್ಟರನ್ನ ಮೀಸಲಿಡಬೇಕು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಇನ್ನೆರಡು ದಿನಗಳಲ್ಲಿ ಮೀಟಿಂಗ್ ಅನ್ನು ಮಾಡಿ ಈಗ ಸಕಲ ಎಲ್ಲ ನಿರ್ಧಾರವನ್ನ ತೆಗೆದುಕೊಳ್ತೀವಿ. ಇನ್ನೂ ಕೂಡ ಸರ್ಕ್ಯುಲೇಷನ್ ನಮಗೆ ಬಂದಿಲ್ಲ. ಸರ್ಕ್ಯುಲೇಷನ್ ಬಂದ ತಕ್ಷಣ ನಾವು ಯಾವೆಲ್ಲ ರೀತಿಯಾಗಿ ಕ್ರಮವನ್ನ ತೆಗೆದುಕೊಳ್ಬೇಕು ಅನ್ನುವಂಥದ್ದನ್ನ ನಾವು ಚರ್ಚೆ ಮಾಡಲಾಗುತ್ತೆ. ಅದರ ಜೊತೆಗೆ ಬಂದಂತಹ ಪೇಷಂಟ್ಗಳಿಗೂ ಕೂಡ ಕೊರೋನಾ ಹರಡದಂತೆ ನೀವು ಕೊರೋನಾ ಬರೆಸ್ಕೊಳ್ಬೇಡಿ, ಸೊ ಕೊರೋನಾ ಬರದಂತೆ ನೀವು ಯಾವ ರೀತಿಯಾಗಿ ಮುನ್ನೆಚ್ಚರಿಕೆ ಕ್ರಮವನ್ನ ತೆಗೆದುಕೊಳ್ಬೇಕು ಅಂದ್ರೆ ಮಾಸ್ಕ್ ಹಾಕೊಳ್ಳೋದಿರಬಹುದು, ಮಳೆಗಾಲ ಆಗಿರುವಂತಹ ಕಾರಣಕ್ಕಾಗಿ ಎಲ್ಲಿ ನೀರು ನಿಂತಿರುತ್ತೆ ಅದನ್ನ ನಿಮ್ಮ ಮನೆ ಸುತ್ತ ಕೂಡ ಸ್ವಚ್ಛಗೊಳಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅರಿವು ಮೂಡಿಸೋದಕ್ಕೂ ಕೂಡ ಸಕಲ ಸಿದ್ಧತೆಯನ್ನ ಬೌರಿಂಗ್ ಆಸ್ಪತ್ರೆಯಲ್ಲಿ ಮಾಡ್ಕೊಂಡಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಪ್ರತಾಪ್ ಜೊತೆ ವಿದ್ಯಾಶ್ರೀ, Asianet Suvarna News, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.